ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು.
ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಅಡಿ ಪರಿಹಾರ ನೀಡುವಂತೆ ಆಗ್ರಹಿಸಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ರೈತರು ಪ್ರತಿಭಟನೆಗಿಳಿದಿದ್ದಾರೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದ ರೈತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದು, ತೊಗರಿ ಬೆಳೆ ಹಾನಿಗೆ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಸಲ್ಲಿಸಿದ್ದಾರೆ. ರೇವಿನಾಳ, ದಿಂಡವಾರ, ಎಂಬತ್ನಾಳ, ಡೊಣ್ಣೂರ, ನೇಗಿನಾಳ ಸೇರಿದಂತೆ ತಾಲೂಕಿನ ಹಲವು ಗ್ರಾಮಗಳಲ್ಲಿ ತೊಗರಿ ಬೆಳೆಗೆ ಭಾರಿ ಹಾನಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಅಡಿ ಪರಿಹಾರ ಬಿಡುಗಡೆ ಮಾಡಲು ರೈತರು ಒತ್ತಾಯಿಸಿದ್ದಾರೆ. ರೈತ ಮುಖಂಡ ಅರವಿಂದ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ರೈತರು ವಿಮಾ ಕಟ್ಟಿದ ಕಂತಿಗಳಿಗೆ ಪರಿಹಾರ ಕೆಲವೊಂದು ಭಾಗದಲ್ಲಿ ಬಂದವರು. ಬಸವನ ಬಾಗೇವಾಡಿ ತಾಲೂಕು ನಮ್ಮ ಇಂಗಳೇಶ್ವರ ಗ್ರಾಮದ ರೈತರು ಅಲ್ಲಿ ಇಂಗ್ಲೇ ದಿಂಡವಾರ, ಮಸಿನಾಳ, ಸಾತ್ಯಾಳ, ಎಂಬತ್ನಾಳ, ನೇಗಿನಾಳ, ಮುಂಗಾಳ ಎಲ್ಲ ಬಂದವ್ರಿ.
ಹೋದ ವರ್ಷ ಅವ್ರಿಗೆ ಹೋದ ವರ್ಷ ಬಂದಾವ್ರಿ, ಈ ವರ್ಷ ಬಂದಾವ. ನಮಗಿಲ್ಲ, ನಮಗೆ ಬಂದಿಲ್ಲ,
ಮತ್ತು ನಮ್ಮ ಇಂಗ್ಲೀಶ್ವರಕ್ಕೆ ಒಟ್ಟು ಸುಮಾರು ಒಂದು ಎರಡು ಮೂರು ವರ್ಷ ಆಯ್ತು, ಒಟ್ಟೆ ಪರಿಹಾರ ಒಂದು ಪಸ ಬಂದಿಲ್ಲ. ಇದು ಏನು ಕಾರಣ?
ಬಂದೇ ಇಲ್ಲ.
ಅಥವಾ ಗ್ರಾಮ ಪಂಚಾಯತಿಯವರು ಮತ್ತು ತಲಾಟಿಗಳು ಏನು ಸರಿಯಾಗಿ ವರದಿ ಕೊಟ್ಟಾರ ಇಲ್ಲೋ, ಅಥವಾ ಈಲ್ಡ್ದಾಗ ಹೆಚ್ಚು ಕಡಿಮೆ ತೋರಿಸಿದ ಸಲುವಾಗಿ ಪರಿಹಾರ ಬಂದಿಲ್ಲ ಅಂತಕ್ಕಂಥದ್ದು ರೈತರ ಅಪಾಯ ಇದೆ. ಮೂರು ವರ್ಷದಿಂದ ಪರಿಹಾರ ಬಂದಿಲ್ಲ, ಒಂದು ನಯ ಕೆಲಸ ಬಂದಿಲ್ಲ.
ಇಲ್ಲಿ ನೆರಳಿ ಒಟ್ಟು
ಏನು ಕಾರಣ? ಇವರೇನು ವರದಿ ಸರಿಯಾಗಿ ಕೊಟ್ಟಾರೋ ಇಲ್ಲ ಅಂತಕ್ಕಂಥದ್ದು ನಮಗೆ ಅನುಮಾನ ಐತಿ. ಒಟ್ಟು ಈ ಕೂಡಲೇ ಏನದ ಪರಿಶೀಲನೆ. ಈ ವಿಮಾ ಕಂಪನಿ ಅಂತ ಒಂಥರ, ಹಾ ವಿಮಾ ಕಂಪನಿ ಅಂತ ಒಂಥರ ಏನಾಗಿದೆ ಅಂದ್ರೆ ಮಟಕ ಅಡ್ಡೆಯಾಗಿ ಪರಿಣಾಮ ಆಗಿದೆ. ಈಗ ಹತ್ತು ಮಂದಿ ಗುಡುಗುಡಿ ಆಟ ಆಡ್ದಂಗ ಹತ್ತು ಮಂದಿ ಹಚ್ತಾರ, ಒಬ್ಬನಿಗೆ ಏನದ ಅವ್ರ ರೊಕ್ಕ ಕೊಟ್ಟು ಒಂಬತ್ತು ಮಂದಿ ರೊಕ್ಕ ಬಳ್ಕೊಂಡಂಗೆ ಇದು ಹಣೆ ಬರ ಏನಾಗ್ಯದ, ಎಲ್ಲ ರೈತರು ರೊಕ್ಕ ತೊಗೊಂಡು ಒಂದ್ ಇಬ್ಬರಿಗೆ ಕೊಡುವಂಥದ್ದು.
ತುಂಬಿಸ್ಕೊಳ ತುಂಬುವಾಗ ತುಂಬ್ಕೋತಾರ.
ಇದು ಒಂಥರ ವಿಮಾ ವಿಮಾ ಕಂಪನಿ ಸರ್ಕಾರ ಹಿಡಿತೋಳಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ.